ಐತಿಹಾಸಿಕ ನಾಡಹಬ್ಬ ಮಡಿಕೇರಿ ದಸರಾಗೆ ದಿನಗಣನೆ ಆರಂಭವಾಗಿದ್ದು, ಮಡಿಕೇರಿಯ ದೇವಾಲಯದಲ್ಲಿ ಪೂಜೆ ಸಲ್ಲಿಸುವ ಮೂಲಕ ಚಾಲನೆ ನೀಡಲಾಯಿತು. ಮಡಿಕೇರಿಯ ಪೇಟೆ ಶ್ರೀರಾಮ ಮಂದಿರ ದೇವಾಲಯದಲ್ಲಿ ಮಡಿಕೇರಿ ನಗರ ದಸರಾ ಸಮಿತಿ ವತಿಯಿಂದ ಚಾಲನೆ ನೀಡಲಾಯಿತು. ಪೂಜೆ ಸಲ್ಲಿಸಿದ ಬಳಿಕ ಮಾತನಾಡಿದ ನೂತನ ಕಾರ್ಯಾಧ್ಯಕ್ಷ ಅರುಣ್ ಕುಮಾರ್, ಐತಿಹಾಸಿಕ ಮಡಿಕೇರಿ ದಸರಾಗೆ ಚಾಲನೆ ನೀಡಲಾಗಿದೆ. ಈ ಬಾರಿ ಕಾರ್ಯಾಧ್ಯಕ್ಷ ಸ್ಥಾನದ ಮಹತ್ವದ ಜವಾಬ್ದಾರಿ ಕೂಡ ತನ್ನ ಮೇಲಿದ್ದು, ಅಚ್ಚುಕಟ್ಟಾಗಿ ಮಾಡುವ ಗುರಿಯನ್ನ ಹೊಂದಲಾಗಿದೆ. ಈ ಬಾರಿಯ ದಸರಾಗೆ ಎಲ್ಲರ ಸಹಕಾರ ಕೂಡ ನಮಗೆ ಅಗತ್ಯ. ತಮ್ಮೆಲ್ಲರ ಸಹಕಾರದಿಂದ ಮಡಿಕೇರಿ ದಸರಾವನ್ನ ಬಹಳ ಅದ್ದೂರಿಯಾಗಿ ಆಚರಿಸೋಣ.
ಜನೋತ್ಸವ ದಸರಾ ಕಾರ್ಯಕ್ರಮ ಮಡಿಕೇರಿ ನಗರಸಭೆ ವತಿಯಿಂದ ಇವತ್ತು ಪ್ರಥಮವಾಗಿ ಶ್ರೀ ಪೇಟೆ ರಾಮ ಮಂದಿರದಲ್ಲಿ ಮಹಾಗಣಪತಿಗೆ ಹಾಗೂ ಶ್ರೀ ರಾಮಚಂದ್ರ ದೇವರಿಗೆ ಪೂಜೆಯನ್ನು ಸಲ್ಲಿಸುವುದರೊಂದಿಗೆ ದಸರಾಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ನೀಡಿದ್ದೇವೆ. ಇಲ್ಲಿ ಪೂಜೆ ನಂತರ ನಾವು ಖಾಸಾಗಿ ಒಂದು ಹೋಟೆಲ್ನಲ್ಲಿ ನಮ್ಮ ನಗರಸಭೆಯಿಂದ ಪ್ರಥಮ ದಸರಾದ ಸಭೆಯನ್ನು ಇವತ್ತು ಏರ್ಪಡಿಸಿದ್ದೇವೆ. ಈಗ ನಾಲ್ಕು ಇಲ್ಲದೆ ನಾಲ್ಕೂವರೆ ಗಂಟೆಗೆ ಪ್ರಾರಂಭವಾಗ್ತದೆ. ವಿದ್ಯುಕ್ತ ಚಾಲನೆಯನ್ನು ಇವತ್ತು ನಗರಸಭೆ ವತಿಯಿಂದ ನಾನು ಕಾರ್ಯಾಧ್ಯಕ್ಷನಾಗಿ ಹಾಗೂ ಉಪಾಧ್ಯಕ್ಷರು, ಅಧ್ಯಕ್ಷರಾದಿಯಾಗಿ ಎಲ್ಲ ದಸರಾ ಮಂಟಪ ಸದಸ್ಯರು, ಸ್ನೇಹಿತರು ಇದರಲ್ಲಿದ್ದಾರೆ. ಇವತ್ತಿನಿಂದ ನಡೀತಿರತಕ್ಕಂಥ ದಸರಾ ಈ ಮಹೋತ್ಸವಕ್ಕೆ ಸರ್ವ ಕೊಡಗಿನ ಎಲ್ಲ ಭಕ್ತಾಭಿಮಾನಿಗಳು ನಮ್ಮೊಂದಿಗೆ ಸಹಕಾರವನ್ನು ಕೊಡಬೇಕು. ದಸರಾ ಯಶಸ್ವಿಯಾಗಿ ನಡೀಲಿಕ್ಕೆ ನಿಮ್ಮ ಸಹಕಾರವು ಅತ್ಯಮೂಲ್ಯವಾಗಿರ್ತದೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ ದಸರಕ್ಕೆ ಆಹ್ವಾನ ನೀಡುವುದರೊಂದಿಗೆ ಇವತ್ತು ಈ ಪೂಜೆಯನ್ನು ನೆರವೇರಿಸಿದ್ದೀವಿ. ವಿಘ್ನ ವಿನಾಯಕನು ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡುವುದರೊಂದಿಗೆ ದಸರಾವನ್ನು ಯಶಸ್ವಿಯಾಗಿ ನಡೆಸಲು ಸಹಕಾರವನ್ನು ಕೊಡಲು ನಾವು ಇವತ್ತು ಪೂಜೆಯನ್ನು ಮಾಡಿದ್ದೇವೆ. ಮತ್ತೊಮ್ಮೆ ತಮಗೆಲ್ಲರಿಗೂ ಆಹ್ವಾನ ಕೊಡುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.